ಒಂದು ಊರಿನಲ್ಲಿ ರಾಮಣ್ಣ ಎಂಬ ರೈತ ವಾಸಿಸುತ್ತಿದ್ದನು. ಅವನಿಗೆ ಒಂದು ಪುಟ್ಟ ಜಮೀನು ಇತ್ತು. ಆ ಜಮೀನಿನಲ್ಲಿ ಅವನು ತರಕಾರಿ ಬೆಳೆಯುತ್ತಿದ್ದನು. ರಾಮಣ್ಣ ಬೆಳಿಗ್ಗೆ ಬೇಗ ಎದ್ದು ತನ್ನ ಜಮೀನಿಗೆ ಹೋಗಿ ದುಡಿಯುತ್ತಿದ್ದನು. ಮಧ್ಯಾಹ್ನ ಬಿಸಿಲಿನಲ್ಲಿಯೂ ಕೆಲಸ ಮಾಡುತ್ತಿದ್ದನು. ರಾತ್ರಿ ತಡವಾಗುವವರೆಗೂ ತನ್ನ ತರಕಾರಿಗಳಿಗೆ ನೀರು ಹಾಕುತ್ತಿದ್ದನು. ರಾಮಣ್ಣನಿಗೆ ಇಬ್ಬರು ಮಕ್ಕಳು. ಅವರ ಹೆಸರು ರಮೇಶ್ ಮತ್ತು ರೇಖಾ. ಇಬ್ಬರೂ ಶಾಲೆಗೆ ಹೋಗುತ್ತಿದ್ದರು. ರಾಮಣ್ಣ ಪ್ರತಿದಿನ ತನ್ನ ಜಮೀನಿನಲ್ಲಿ ಬೆಳೆದ ತರಕಾರಿಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುತ್ತಿದ್ದನು. ಆ ಹಣದಿಂದ ತನ್ನ ಮಕ್ಕಳ ಶಾಲಾ ಶುಲ್ಕವನ್ನು ಕಟ್ಟುತ್ತಿದ್ದನು. ಒಂದು ದಿನ ಮಳೆ ಹೆಚ್ಚಾಗಿ ಬಂತು. ರಾಮಣ್ಣನ ಜಮೀನು ನೀರಿನಿಂದ ತುಂಬಿಹೋಯಿತು. ಅವನ ಬೆಳೆಗಳು ನಾಶವಾದವು. ರಾಮಣ್ಣ ತುಂಬಾ ದುಃಖಿತನಾದನು. ಆದರೆ ಅವನು ಧೈರ್ಯ ಕಳೆದುಕೊಳ್ಳಲಿಲ್ಲ. ಮರುದಿನವೇ ತನ್ನ ಜಮೀನನ್ನು ಸ್ವಚ್ಛಗೊಳಿಸಿ ಹೊಸದಾಗಿ ತರಕಾರಿ ಬೆಳೆಯಲು ಪ್ರಾರಂಭಿಸಿದನು. ಕೆಲವು ದಿನಗಳ ನಂತರ ಅವನ ಜಮೀನಿನಲ್ಲಿ ಮತ್ತೆ ಹಸಿರು ಚಿಗುರೊಡೆಯಿತು. ಅವನ ಬೆಳೆಗಳು ಮತ್ತೆ ಬೆಳೆಯಲು ಪ್ರಾರಂಭಿಸಿದವು. ರಾಮಣ್ಣ ಸಂತೋಷದಿಂದ ಕೆಲಸ ಮಾಡಿದನು. ಅವನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು. ಅವನ ಜಮೀನಿನಲ್ಲಿ ಉತ್ತಮವಾದ ಬೆಳೆ ಬಂತು. ರಾಮಣ್ಣನ ಮಕ್ಕಳು ಸಹ ಅವನ ಶ್ರಮವನ್ನು ನೋಡಿ ಕಲಿತರು. ಅವರು ತಮ್ಮ ವಿದ್ಯಾಭ್ಯಾಸದಲ್ಲಿ ಕಷ್ಟಪಟ್ಟು ಓದಿದರು. ರಾಮಣ್ಣನ ಮಕ್ಕಳು ದೊಡ್ಡವರಾದಾಗ ಅವರು ಉತ್ತಮವಾದ ಉದ್ಯೋಗ ಪಡೆದರು. ಅವರು ತಮ್ಮ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡರು. ರಾಮಣ್ಣನ ಕಥೆಯಿಂದ ನಮಗೆ ಏನು ತಿಳಿಯುತ್ತದೆ? ರೈತನ ದುಡಿಮೆ ನಿಸ್ವಾರ್ಥವಾಗಿರುತ್ತದೆ. ಕಷ್ಟಪಟ್ಟು ಕೆಲಸ ಮಾಡಿದರೆ ಪ್ರತಿಫಲ ಸಿಗುತ್ತದೆ. ಧೈರ್ಯದಿಂದ ಕೆಲಸ ಮಾಡಿದರೆ ಯಶಸ್ಸು ಸಿಗುತ್ತದೆ.